ಆತ್ಮೀಯ ಕನ್ನಡಿಗ ಬಂಧುಗಳೇ, ನಮಸ್ಕಾರ. ಕ್ಷೇಮವಾಗಿರಿ, ನಗ್ತಾ ಇರಿ. ನಾನೀಗ ayodhya ನಗರಿಯ ಸರಯೂ ನದಿಯ ತಟದಲ್ಲಿ ಇದ್ದೇನೆ. ಇಲ್ಲಿ ನೂರಾರು boatingಗಳು ಲಭ್ಯ ಇದ್ದಾವೆ. ಹದಿನೈದು ಡಿಗ್ರಿಗೂ ಕಡಿಮೆ ಟೆಂಪರೇಚರ್ ಇರುವಂತ ಈ ವಾತಾವರಣದಲ್ಲಿ ಸರಯೂ ನದಿಯಲ್ಲಿ ವಿಹಾರಕ್ಕೆಂದು ಹೊರಡುವುದಂದ್ರೆ ಅದ್ಭುತವಾದ ಅನುಭವ. ನೀವು ಯಾವಾಗಾದ್ರೂ ಈ ಕಡೆ ಬಂದವಾಗ ತಪ್ಪದೇ ಈ ಒಂದು ಸವಾರಿಯನ್ನ ಅನುಭವಿಸಿ. ನೋಡಿ, ಇಲ್ಲಿ ಕಂಪಲ್ಸರಿಯಾಗಿ ಜಾಕೆಟ್ ಅನ್ನು ಕೊಡ್ತಾರೆ. ಈ ಜಾಕೆಟ್ ಅನ್ನ ಹಾಕೊಳ್ಳೇಬೇಕು. ಇಲ್ಲಿ ನೂರಾರು ಬೋಟ್ಗಳಿದ್ದಾವೆ. ಈ ನೂರಾರು ಬೋಟ್ಗಳಲ್ಲೂ ಸಹ ಸುಂದರವಾಗಿ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಈ ರೀತಿ ಸುಂದರವಾದ ಅಲಂಕಾರವನ್ನು ಮಾಡಿರ್ತಾರೆ. ಚಿಕ್ಕ ಮಕ್ಕಳ ಆನಂದಕ್ಕೆಂದು ಇಲ್ಲಿ ಪ್ರತಿಯೊಂದು ಬೋಟ್ನಲ್ಲಿಯೂ ಇಂತಹ ಒಂದು ಡಾಲ್ ಅನ್ನು ಇಟ್ಟಿರ್ತಾರೆ.
ನೋಡಿ ಎಷ್ಟು ಚಂದ ಅಲಂಕಾರ ಮಾಡಿದ್ದಾರೆ ನೋಡಿ. ಅದರಲ್ಲೂ ಎಲ್ಲ ದೋಣಿಗಳಲ್ಲೂ ಆ ಕೇಸರಿ ಬಾವುಟ ನೋಡಲಿಕ್ಕೆ ಕಣ್ಣಿಗೆ ಹಬ್ಬ.
ಹಾಗೂ ಈ ಬೋಟ್ಗಳಲ್ಲಿ ನಮಗೆ ಸರಯೂ ನದಿಯಲ್ಲಿ ಸಂತೋಷಭರಿತವಾದ ಒಂದು ಅನುಭವವನ್ನು ನೀಡಲಿಕ್ಕೆ ಇವರೊಂದು ಇಪ್ಪತ್ತು ನಿಮಿಷಗಳ ಕಾಲ ಒಂದು ಸುತ್ತು ಹಾಕಿಸ್ತಾರೆ. ಕೇವಲ ನೂರು ರೂಪಾಯಿಗಳಲ್ಲಿ ಇಲ್ಲಿ ಒಂದು ಟ್ರಿಪ್ಪನ್ನು ನೀವು ಎಂಜಾಯ್ ಮಾಡ್ಬೋದು.
ಹಾಗಿದ್ರೆ ಬನ್ನಿ, ಈ ದೋಣಿ ವಿಹಾರವನ್ನು ಪ್ರಾರಂಭ ಮಾಡೋಣ. ಇದು ಸರಯೂ ನದಿಗೆ ಅಡ್ಡಲಾಗಿ ಕಟ್ಟಿರುವ ಬೃಹತ್ತಾದ ಸೇತುವೆ. ಈ ದೋಣಿ ಮೇಲಿಂದ ನೋಡಲಿಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ನೇರವಾಗಿ ayodhya ಧಾಮ್ ರೈಲ್ವೆ ಸ್ಟೇಷನ್ಗೆ ಸಂಪರ್ಕ ಕಲ್ಪಿಸುವ ರೈಲ್ವೆ ಬ್ರಿಡ್ಜು.
ಇಲ್ಲಿ ನೂರಾರು ಜನ ಒಟ್ಟಿಗೆ ಕುಳಿತು ವಿಹರಿಸಬಹುದಾದಂಥ ಬೃಹತ್ತಾದ ಬೋಟ್ಗಳು ಸಹ ಲಭ್ಯವಿವೆ. ಇಲ್ಲಿರುವ ಎಲ್ಲ ಬೋಟ್ಗಳು ನಮ್ಮ ಕರಾವಳಿಯಲ್ಲಿರುವ ಮೋಟರ್ ಬೋಟ್ಗಳಂತೆ ಅಲ್ಲ. ಇಲ್ಲಿ ನೋಡಿ, ಇಲ್ಲಿಯ ಮೋಟರ್ ಬೋಟ್ಗಳು ಎಷ್ಟು ವಿಶೇಷವಾಗಿವೆ ನೋಡಿ. ಚಿಕ್ಕದಾದ ಒಂದು ಮೋಟ್ರಿಗೇನೆ ಬ್ಲೇಡ್ ಕೂರಿಸಿರ್ತಾರೆ. ಇದನ್ನು ಆಪ್ರೇಟ್ ಮಾಡಲಿಕ್ಕೆ ಆತ ಎಷ್ಟು ಹರಸಾಹಸ ಪಡ್ತಾ ಇದ್ದಾನೆ ನೋಡಿ. ಆತ್ಮೀಯ ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ. ನಾಳೆ ಮತ್ತೊಮ್ಮೆ ಹೊಸ ವಿಷಯದೊಂದಿಗೆ, ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ಕ್ಷೇಮವಾಗಿರಿ, ನಗ್ತಾ ಇರಿ. ನಮಸ್ಕಾರ.